Audio Jungle.
ಆದಿ ಹನುಮಂತರಾಯನ ದೇವಸ್ಥಾನದಲ್ಲಿ ನಾವೆಲ್ಲ ಇದ್ದೀವಿ ಮುಳಬಾಗಿಲಲ್ಲಿ. ಇದು ಆದಿ ಅಂದರೆ ಅರ್ಥ ಮಾಡ್ಕೋಬೇಕು. ಆದಿ ಅಂದರೆ ಇಲ್ಲಿಂದ ಪುರಾತನ ಕಾಲದಿಂದ ಈ ದೇವಸ್ಥಾನ ಇದೆ. ಆ ದೊಡ್ಡ ದೇವಸ್ಥಾನ ಆಂಜನೇಯನ ದೇವಸ್ಥಾನಕ್ಕಿಂತಲೂ ಮೊದಲೇ ಇದು ನಿರ್ಮಾಣ ಆಗಿರುವಂಥ ದೇವಸ್ಥಾನ. ಸುಮಾರು ಜನ ಗೊತ್ತಿಲ್ಲ, ನನಗೆ ಗೊತ್ತಿರಲಿಲ್ಲ. ಯಾವಾಗ ಅನುದಾನ ಕೇಳುವಂಥ ರಿಯಾಜ್ ಅಧ್ಯಕ್ಷ ಆದಾಗ, ಮುನ್ಸಿಪಲ್ ಅಧ್ಯಕ್ಷ ಆದಾಗ ಅನುದಾನ ಕೇಳಿದ್ರು. ಅವ್ರು ಮುತುವರ್ಜಿ ವಹಿಸಿ ನಮ್ಮ ಅಧ್ಯಕ್ಷ ರಿಯಾಜ್ ಅವರು ಇಲ್ಲಿ ಒಂದು 8 ಲಕ್ಷ ಅಲ್ಲ, ಒಂದು 9 ಲಕ್ಷ ಅಷ್ಟು ಅನುದಾನ ಕೊಟ್ಟೆ. ಅದಾಗಿ ಈಗ ಇಲ್ಲಿ ನೆಲ ಹಾಸಿಗೆ, ಪೇವಿಂಗ್ ಟೈಲ್ಸು, ಕಾಂಪೌಂಡ್ ಎಲ್ಲ ಹಾಕಿದ್ರೆ ಅಲ್ಲೊಂದು ಟ್ರಾನ್ಸ್ಫಾರ್ಮರ್ ಶಿಫ್ಟ್ ಆಯಿತು ಅಲ್ಲ, ಟ್ರಾನ್ಸ್ಫಾರ್ಮರ್ ಶಿಫ್ಟ್ ಮಾಡಿಕೊಟ್ಟೆ. ಇನ್ನೊಂದು ಪ್ರಪೋಸಲ್ ತಂದಿದ್ದಾರೆ. ಇದನ್ನು ಈ ಜಾಗನ ಮುಜರಾಯಿಂದ ಬರ್ತದ ಮುದ್ರ ಈ ಜಾಗನ ಮತ್ತೆ ದೇವಸ್ಥಾನ ಪುನರ್ನಿರ್ಮಾಣ ಮಾಡೋಣ, ಹೊಸ ಕಟ್ಟಡ ಕಟ್ಟೋಣ, ಕಲ್ಲಿನ ಕಟ್ಟಡ ಕಟ್ಟೋಣ ಅಂದ್ಬಿಟ್ಟು ವಿನ್ಯಾಸ ರೆಡಿ ಮಾಡಿದ್ದಾರೆ.
ಮುಜರಾಯಿನಿಂದ 3 ಲಕ್ಷ 3 ಲಕ್ಷ ಕೊಟ್ಟಿದ್ವಿ ಮುಜರಾಯಿ.
ಲೇಔಟ್ ಪ್ಲ್ಯಾನಲ್ಲಿ ಹಾಕಿದ್ದಾರೆ. ಭಾಳ ಸಂತೋಷ ಆಯಿತು. ಭಕ್ತಾದಿಗಳು ನಮ್ಮಂಥವರು ಸಹಾಯ ಮಾಡ್ತೀವಿ. ಯಾವತ್ತಷ್ಟು ಒಂದೇ ಸಲ ದುಡ್ಡು ಇಟ್ಕೊಂಡು ಯಾರು ಮನೆ ಕಟ್ಟೋಕೆ ಹೋಗಲ್ಲ, ಮದುವೆ ಮಾಡೋಕೆ ಹೋಗಲ್ಲ, ಸಾಲಗಳು ಮಾಡಲೇಬೇಕಾಗ್ತದೆ. ಯಾರ ಯಾರಾದರೂ ಕೊಟ್ಟು ದಾನ ಮಾಡಬೇಕಾಗ್ತದೆ ದಾನಿಗಳು. ಅದನ್ನು ನಾವು ಪ್ರಚಾರ ಮಾಡಿದ್ರೆ ಎಲ್ಲ ಹೆಚ್ಚಿನ ಹೆಚ್ಚು ಜನ ಬಂದು ಸಹಾಯ ಮಾಡ್ತಾರೆ. ನಾನು ತೇಜರಮಣ ಅವರು ಈ ಒಂದು ದೇವಸ್ಥಾನದ ಮುಖ್ಯ ಕಾರ್ಯಕರ್ತರು. ಅವರು ಮನಸ್ಸು ಮಾಡಿದ್ರೆ ಎಲ್ಲ ಆಗುತ್ತೆ, ನಮ್ಮ ಸಹಾಯ ಇರುತ್ತೆ. ರಿಯಾಜ್ಗೆ ಅದೇ ಹೇಳೋದು ನಾನು, ನಮ್ಮ ಕಾರ್ಪೊರೇಟರ್ ಕೌನ್ಸಿಲರ್ಸ್ಗೆಲ್ಲ ಹೇಳಿ ಸಹಾಯ ಎಷ್ಟು ಏನು ಕೈಲಾಗುತ್ತೋ ಸಹಾಯ ಮಾಡಲಿ. ಬೇರೆ ಬೇರೆ ಲೀಡರ್ಗಳನ್ನೆಲ್ಲ ಕೇಳೋಣ, ಭಕ್ತಾದಿಗಳಿಗೆ ನಾವು ಎಲ್ಲರೂ ಪ್ರಚಾರ ಮಾಡೋಣ, ಹಿಂಗೆ ಪುನರ್ನಿರ್ಮಾಣ ಮಾಡಬೇಕು, ಜೀರ್ಣೋದ್ಧಾರ ಮಾಡಬೇಕು, ಹೊಸ ಕಟ್ಟಡ ಕಟ್ಟಬೇಕು ಅಂತ. ಅದು ಆದಷ್ಟು ಬೇಗ ಶುರು ಮಾಡಿದ್ರೆ ಒಂದು ವರ್ಷ ಆಗಿಲ್ಲ ಅಂದರೆ 2 ವರ್ಷದಲ್ಲಾದ್ರೂ ದೇವಸ್ಥಾನ ಆಗ್ತದೆ. ಒಂದು ವರ್ಷ ಪರವಾಗಿಲ್ಲ, ತಳ್ಳೋಣ ಮುಂದೆ. ಸೊ ನಾನು ಮ್ಯಾಕ್ಸಿಮಮ್ ಎಷ್ಟಾಗುತ್ತೋ ಅಷ್ಟು ನಾನು ಸರ್ಕಾರ ನನ್ನ ಕಡೆಯಿಂದ ಸಹಾಯ ಇರುತ್ತೆ ಅಂತ ನಾನು ತೇಜರಾಮಣ್ಣ ಅವ್ರಿಗೆ ಈ ಇದ್ದಂಥ ಭಕ್ತಾದಿ ವೃಂದಕ್ಕೆ ನಾನು ಮಾತು ಕೊಡ್ತಾ ಇದ್ದೀನಿ. ಇವತ್ತು ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಹನುಮ ಜಯಂತಿ ಆಚರಿಸ್ತಾ ಇದ್ದಾರೆ, ಸಂತೋಷದ ವಿಷಯ. ಇವತ್ತು ನಮ್ಮ ಮುಳಬಾಗಿಲಲ್ಲಿ ಮಳೆ ಕಂಟಿನ್ಯೂಸ್ ಮಳೆ ಬರ್ತಾ ಇದೆ. ಸೈಕ್ಲೋನ್ ಎಫೆಕ್ಟ್ ಇಲ್ಲಿ ದ್ವೈತ ಅಂತ ಏನೋ ಬಂದಿದೆಯಲ್ಲ, ಚಂಡಮಾರುತ, ಸೈಕ್ಲೋನ್, ಅದರ ಎಫೆಕ್ಟ್ ಇದು. ಈಗ ಮೊದಲು ನಾನು ಬಂದಾಗ ಇಲ್ಲಿ ಹೆಂಗಿತ್ತು ಅಂದರೆ ಎಲ್ಲಾನು ಒಣಗೋಗಿತ್ತು ಮರ ಗಿಡ. ಈಗ ನೋಡಿದ್ರೆ ಮಲೆನಾಡು ಇದ್ದಂಗೆ ನನಗೆ ಖುಷಿ ಆಗುತ್ತೆ. ಅಲ್ಲಿಂದ ಕೋಲಾರಿಂದ ಈ ಕಡೆ ಬರ್ತಾ ಬಾರ್ಡ್ರ್ ಬಂದು ನಾವು ಬಂದು ನೋಡ್ಕೊಂಬಂದ್ರೆ ಮಲೆನಾಡು ಇದ್ದಂಗಿದೆ, ನೀರಿಗೆ ತೊಂದರೆ ಇಲ್ಲ, ಕೆರೆಗಳಲ್ಲಿ ತುಂಬಿ ತುಳುಕ್ತದೆ ನೀರು. ಅವಾಗ ನಾನಿದ್ದಾಗ ಮೀನೆಲ್ಲ ಕೆರೆಗಳಲ್ಲಿ ಹಿಡಿದು ಖುಷಿ ಪಡ್ತಾ ಇದ್ರು ಜನ. ಆ ಒಂದು ಕಾಲ ಮರುಕಳಿಸಿದೆ ಈಗ. ಇದು ಒಳ್ಳೆ ಕಾಲ, ಜನಗಳಿಗೆ ದೇವರು ಏನೋ ಆಶೀರ್ವಾದ ಮಾಡ್ತಾ ಇದ್ದಾರೆ ಮುಳಬಾಗಿಲು ಜನತೆಗೆ. ಇದು ಮುಳಬಾಗಿಲಂದ್ರೆ ಮೂಡಲ ಬಾಗಿಲು, ಎಲ್ಲರೂ ಇಲ್ಲೇ ಫಸ್ಟ್ ಪೂಜೆ ಮಾಡೋದು. ಬೆಂಗಳೂರಿಂದ ಬರೋ MLAಗಳು ಫಸ್ಟ್ ಇಲ್ಲೇ ಬರ್ತಾರೆ, ನಾಮಿನೇಷನ್ ಫಾರ್ಮ್ ಫೈಲ್ ಮಾಡೋಕೆ ಅಲ್ಲಿಟ್ಟು ದೇವ್ರ ಹತ್ರ ಮಾಡ್ಕೊಂಡು ಹೋಗೋದು. ನಾನು ಅಲ್ಲೇ ಮಾಡಿದ್ದು, ಅವ್ರ ಆಶೀರ್ವಾದದಿಂದ MLA ಆಗಿ ಮಂತ್ರಿ ಆದೆ. ದೇವರ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ. ಎಲ್ಲರೂ ಅಣ್ಣ ತಮ್ಮನಂತೆ ಬದುಕೋಣ. ಸಮಾಜದಲ್ಲಿ ಏನಾದ್ರು ಆಗದಷ್ಟು ಸೇವೆ ಮಾಡೋಣ. ಕೆಟ್ಟದ್ದು ಯೋಚನೆ ಮಾಡೋದು ಬೇಡ.
ಮುಳಬಾಗಿಲು ಇಂಪ್ರೂವ್ ಮಾಡೋದೇ ಸಾಹೇಬ್.
ಒಳ್ಳೇದನ್ನ ಮಾಡೋಣ.
ಈ ದೇವಸ್ಥಾನ ಸಿಮೆಂಟ್ ರೋಡ್ಗಳು, ಬೋರ್ಸು ಎಲ್ಲ ಇವರು ಸಾಹೇಬ್ರ ಫೀಲ್ಡ್ನಲ್ಲೇ ಆಗಿದೆ.
ಅಲ್ಲ, ನಾವೇನ್ ಮಾಡಿದೀವಿ ಅಂತ ಜನಗಳು ಜನಗಳು ಹೇಳ್ತಾರೆ.
ಪಬ್ಲಿಕ್ ಹೇಳ್ತಾರೆ, ಜನಗಳೆಲ್ಲ. NAGESH ಸಾಹೇಬ್ರು ಅಂತ.
ಈಗ ನಾವು ಮಾಡಿದ್ದು ನಾನಿದ್ದಾಗ ನನಗೆ ಗೊತ್ತಾಗಿಲ್ಲ.
ಒಳ್ಳೆ
ನಾವು ಹೋದ್ಮೇಲೆ ಜನ ಹೇಳ್ತಾ ಇದ್ದಾಗ ನನಗೆ ಸ್ವಲ್ಪ ಸಂತೋಷ ಆಗುತ್ತೆ.
ಒಳ್ಳೆ ಹೆಸರಿದೆ ಮುಳಬಾಗಿಲು ತಾಲೂಕಿನಲ್ಲಿ, ಒಳ್ಳೆ ಹೆಸರಿದೆ.
ಸೊ ಇಷ್ಟು ಮಾಡಿದ್ದೀವಲ್ಲ ನಾವು, ಅದೆಲ್ಲ ನಿಮ್ಮ ಸಹಕಾರದಿಂದ ಇಷ್ಟು ಸಾಧ್ಯ ಆಯಿತು. ಹೌದು, ನಿಮ್ಮ ಸಹಕಾರ ಇನ್ನೂ ಇದ್ರೆ ಮುಂದೆ
ಪುನಃ ಮುಳಬಾಗಿಲ್ಗೆ ಬರ್ಬೇಕು ಸಾಹೇಬ್ರು, ನಾವೆಲ್ಲ welcome.
ಅದು ದೇವರ ಅನುಗ್ರಹ, ನಮ್ಮ ಕೈಲಿ ಏನಿಲ್ಲ. ನೋಡೋಣ, ದೇವ್ರು ಹೆಂಗೆ ಹೇಳ್ತಾನೆ ಹಂಗೆ, ದೇವ್ರ ದಾರಿ ತೋರಿಸ್ದಾಗ ನಾವು ಬರ್ತೀವಿ.
ಮುಳಬಾಗಿಲು MLA ಆಗಲೇ ಆಗ್ಬೇಕು.
ಓಕೆ.
ಹ್ಞೂ.
ಇದನ್ನ ಶುರು ಮಾಡ್ರಪ್ಪ, ಹೆಂಗೆ ಶುರು ಮಾಡ್ತಾರೆ, ಹೆಂಗೆ ಆಗುತ್ತೆ.
ಅದು ಇದು ಬಂದ್ಬಿಟ್ಟು ಫ್ರಂಟ್ ಸರ್. ಈಗ ಗರ್ಭಗುಡಿ ಇದೆಲ್ಲ ಕೊಟ್ಟಿದ್ದಾರೆ, ವಿಮಾನ ಗೊಬ್ಬರ ಎಲ್ಲ ಇವರು ಮನೆಯವರು ಕೊಟ್ಟಿದ್ದಾರೆ. ಮಿಕ್ಕಿದ್ದೆಲ್ಲ ಇದೊಂದು ಕಾಂಪೌಂಡ್
ಮಾಡಿ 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 ಮತ್ತೆ ತಗೊಂಬನ್ನಿ, ಎಲ್ಲ ಕ್ಲೀನ್ ಮಾಡು.
ಅಂದ್ರೆ.
ಸರ್ವಮಾಯಾಬಂಧನಾನುಭಾವಂ ಸರ್ವಬಂಧಮೋಚಕಾನುಭಾವಂ ರಕ್ಷೋ ವಿಧ್ವಂಸಕರಾನುಭಾವಂ ಪರಿವಿದ್ಯ ಪರಿಹರಾನುಭಾವನಾಶನೇನ ಭಾವಂ ಶ್ರೀಮತೇನ ಸಹಾಯ ಭಾವಂ ಸರ್ವದುಃಖಹರಾನ್ ಸರ್ವಲೋಕಕಾರಣೇನ ಭಾವಂ
ಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಸೀತಾರಾಮಲಕ್ಷ್ಮಣ ಸಮೇತಸ್ಯ ಆಂಜನೇಯ ಸ್ವಾಮಿನಃ ಅನುಗ್ರಹ ಫಲಪ್ರಸಾರ ಸಿದ್ಧಿರಸ್ತು.